<laughs> okay. okay, sir. sir. Okay. okay, sir. sir. <laughs> <laughs> okay. okay, sir. sir.

ஓகே சார் எப்பே வர்ஷ பூர்ண ஆகி இப்போ வர்ஷை ஆகி அதெல்லா அபிமானி கூட ನಮಗೆ ಜನ್ಮದಿನದ ಶುಭಾಶಯಗಳನ್ನು ಕೋರಲಿಕ್ಕೆ ನಿನ್ನೆಯಿಂದಲೇ ಬಂದಿದ್ದಾರೆ ನಮಗೆ ಅವರು ಶುಭಾಶಯಗಳನ್ನು ಕೋರಿದ್ದಾರೆ ಅವ್ರಿಗೆಲ್ಲರಿಗೂ ನಾನು ಅಭಿನಂದನೆಗಳನ್ನು ತಿಳಿಸ್ತೇನೆ ನಾನು ಸಾರ್ವಜನಿಕರ ಜೀವನದಲ್ಲಿ ಎಲ್ರಿಗೂ ಕೂಡ ನಾನು ಅದನ್ನೇ ಬಯಸ್ತೇನೆ ಸರ್ವೋ ಜನ ಸುಖನೊಬ್ಬರು ಎಲ್ಲರೂ ಚೆನ್ನಾಗಿರಬೇಕು ನಾವು ಚೆನ್ನಾಗಿರಬೇಕು ನಾವು ಚೆನ್ನಾಗಿರಬೇಕು ಎಲ್ಲರೂ ಚೆನ್ನಾಗಿರ್ಬೇಕು ಅದೇ ಸಮಾಜ ಬರೀ ಕೆಲವರೇ ಚೆನ್ನಾಗಿರಬೇಕು ಅಂತಲ್ಲ ಪ್ರತಿಯೊಬ್ಬರೂ ಕೂಡ ಅನುಗ್ರಹ ಮಂಜುನಾಥ ಸ್ವಾಮಿ ಆಶೀರ್ವಾದದಿಂದ ಎಲ್ಲರಿಗೂ ಕೂಡ ಅನುಗ್ರಹ ಇರಬೇಕು ಎಲ್ರಿಗೂ ಆಯುರ ಆರೋಗ್ಯ ಸಕಲ ಸಂಪತ್ತುಗಳು ಅವ್ರ ಇಷ್ಟಾರ್ಥ ಸಿದ್ಧಿ ಆಗೋ ರೀತಿಯಲ್ಲಿ ಆ ಮಂಜುನಾಥ ಸ್ವಾಮಿ ಅನುಗ್ರಹ ಇವತ್ತು ಯಾರ್ಯಾರು ಬಂದು ನಮ್ಮ ಅಭಿಮಾನಿಗಳು ನನಗೆ ಜನ್ಮದಿನದ ಶುಭಾಶಯಗಳನ್ನು ಕೋರಿದರೆ ಅವರಿಗೆಲ್ಲ ಸ್ನೇಹಿತರು ಬಂಧುಗಳು ಅಭಿಮಾನಿಗಳು ಕೂಡ ಆ ಮಂಜುನಾಥ ಸ್ವಾಮಿ ಆಯುರ ಆರೋಗ್ಯ ಸಕಲ ಸಂಪತ್ತುಗಳನ್ನು ಕೊಡಲಿ ಅವರೆಲ್ಲ ಇಷ್ಟಾರ್ಥಿಸಿದ್ದೆ ಆಗಲಿ ಅಂತೇಳಿ ನಾನು ಎಲ್ಲ ದೇವರುಗಳಲ್ಲಿ ಪ್ರಾರ್ಥನೆ ಮಾಡ್ತೀನಿ